ನಮಸ್ಕಾರ ರೀ ಎಲ್ಲರಿಗೂ. ಇಂಥ ಜಿಟಿ ಜಿಟಿ ಮಳೆಯೊಳಗೆ ಬಿಸಿ ಬಿಸಿ ಚಾ ಜೊತೆ ಏನಾದರೂ ಕರ್ದಿದ್ದಿತ್ತಂದ್ರೆ ಚಾ ಕುಡಿಯೋ ಮಜಾನ ಬೇರೆ ಇರ್ತೈತಲ್ರಿ. ಸೊ ಇವತ್ತು ನಿಮಗೆ ನಾನು kanda bajji ಮಾಡೋದು ಹೆಂಗೆ ಅಂತ ಹೇಳ್ತೇನೆ. ಈ ಖಾಂದಾ ಬಜ್ಜಿಗೆ ಉಳ್ಳಾಗಡ್ಡಿ ಯಾವ ಥರ ಕಟ್ ಮಾಡ್ಕೋಬೇಕಾ, ಆಮೇಲೆ kanda bajji ಕ್ರಿಸ್ಪಿ ಆಗ್ಬೇಕಂದ್ರೆ ಏನೇನು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡ್ಬೇಕಂತ ಹೇಳ್ತೇನೆ. ಸೊ ಬರ್ರಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲೇ ಉಳ್ಳಾಗಡ್ಡಿದ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಇವನ್ನ ಒಂದು ಸಾರಿ ವಾಶ್ ಮಾಡ್ಕೊಂಡು ತೊಗೊಂಡೇನಿ. ಆಮೇಲೆ ನೋಡ್ರಿ, ಈ ಥರ ಉಳ್ಳಾಗಡ್ಡಿ ಕಟ್ ಮಾಡ್ಕೋಬೇಕು. ಖಾಂದಾ ಬಜ್ಜಿಗೆ ಯಾವಾಗಿದ್ರು ಉದ್ದುದ್ಕ ಕಟ್ ಮಾಡ್ಕೋಬೇಕು, ಅಡ್ಡಡ್ ಕಟ್ ಮಾಡಬಾರ್ದ್ರಿ. ಒಂದೇ ಲೆವೆಲ್ ಒಳಗೆ ಕಟ್ ಮಾಡ್ಕೊರಿ ಉಳ್ಳಾಗಡ್ಡಿನ. ಭಾಳ ದಪ್ಪನೂ ಮಾಡ್ಕೊಬಾರ್ದ, ಭಾಳ ತೆಳ್ಳಗೂ ಆಗಬಾರ್ದ್ರಿ. ಉಳ್ಳಾಗಡ್ಡಿ ಭಾಳ ತೆಳ್ಳಗದು ಅಂದ್ರೆ kanda bajji ಫ್ರೈ ಮಾಡುವಾಗ ಹೊತ್ತಿದಂಗೆ ಆಗ್ಬಿಡ್ತಾವೆ. ಭಾಳ ದಪ್ಪ ಅದು ಅಂತಂದ್ರೆ kanda bajji ಕ್ರಿಸ್ಪ್ ಆಗೋದಿಲ್ಲ, ಮೆತ್ತ ಮೆತ್ತಗೆ ಇರ್ತಾವೆ ಉಳ್ಳಾಗಡ್ಡಿ. ಸೊ ಇವು ಅಷ್ಟು ಉಳ್ಳಾಗಡ್ಡಿನೂ ನೋಡ್ರಿ ಈ ಥರ ಬಿಡ್ಬಿಡಿಸಿ ಒಂದು ಬೌಲಿಗೆ ತೆಗೆದು ಬಿಡ್ತೇನೆ. ಇದ ಬೌಲೊಳಗೆ ಖಾಂದಾ ಬಜ್ಜಿಗೆ ಹಿಟ್ಟೆಲ್ಲ ಕಲಸ್ಕೊಂಡ್ಬಿಡ್ತೇನೆ ನಾನು. ಆಮೇಲೆ ನೋಡ್ರಿ, ಈ ಥರ ಒಂದೇ ಲೆವೆಲ್ ಒಳಗೆ ಕಟ್ ಮಾಡ್ಕೋಬೇಕು. ಈಗ ನೆಕ್ಸ್ಟ್ ಒಂದು ಎರಡು ಸ್ಪೂನಷ್ಟು ಧನಿಯಾ ಕಾಳನ್ನು ನಾನು ರಫ್ಲಿ ಇವನ್ನ ಈ ಥರ ಪೌಡ್ರ್ ಮಾಡ್ಕೋತೇನೆ. ತೀರಾ ಸಣ್ಣಗೆ ಅರ್ಧ ಪೌಡ್ರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಹತ್ರ ಈ ಥರ ಅರಿಯೋ ಕಲ್ಲಿಲ್ಲ ಅಂತಂದ್ರೆ ಒಂದು ಎರಡು ಮೂರು ಸ್ಪೂನಷ್ಟು ಧನಿಯಾ ಕಾಳನ್ನು ನೀವು ಮಿಕ್ಸಿ ಒಳಗೆ ಹಾಕ್ಕೋಬೇಕು. ಆದರೆ ಮಿಕ್ಸಿ ಒಳಗೆ ಹಾಕಿದಾಗೂ ಅಗದಿ ಫುಲ್ ಫೈನಾಗೆ ಪೌಡ್ರ್ ಮಾಡಬೇಡ್ರಿ, ಈ ಥರ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಬಿಡ್ರಿ. ನೋಡ್ರಿ, ಇಷ್ಟಾದ್ರೆ ಸಾಕಿವ. ಆಮೇಲೆ ಇದನ್ನು ಅಷ್ಟು ಹಾಕೋದಿಲ್ಲ ರೀ ನಾನು, ಎರಡು ಸ್ಪೂನ್ ಮೂರು ಸ್ಪೂನ್ ಅಷ್ಟು ನಾನು ಪೌಡ್ರ್ ಮಾಡ್ಕೊಂಡೇನಿ. ಇದ್ರೊಳಗೆ ಎಷ್ಟು ಬೇಕಷ್ಟು ನಾನು ಆಮೇಲೆ ಯೂಸ್ ಮಾಡ್ಕೋತೀನಿ. ಈಗ ನೆಕ್ಸ್ಟ್ ಇದ ಕಾಲೊಳಗೆ ನಾನು ಹಸಿಮೆಣ್ಸಿನ್ಕಾಯಿನ ಒಂದು ಮೂರ್ನಾಲ್ಕು ಅದಾವ್ರಿ ಇವ, ಖಾರದ ಮೆಣಸಿನ್ಕಾಯಿ ಅದಾವೆ, ಇವನ್ನ ಕುಟ್ಕೊಳತ್ತೀನಿ. ಇವನು ಅಗದಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋದಿಲ್ಲ ನೋಡ್ರಿ, ಈ ಥರ ತರಿ ತರಿಯಾಗಿ ಇವನ್ನ ಪೇಸ್ಟ್ ಮಾಡ್ಕೋತೀನಿ. ಆಮೇಲೆ ಸಣ್ಣಗೆ ಹಸಿಮೆಣ್ಸಿನ್ಕಾಯಿ ನೀವು ಹೆಚ್ಚು ಹಾಕ್ತೀರಂದ್ರೆ ಅದು ಓಕೆ ರೀ. ಇಲ್ಲ ಬರೀ ಕೆಂಪು ಖಾರ ಅಷ್ಟೇ ಹಾಕಿ ನೀವು kanda bajji ಮಾಡ್ತೀರಂದ್ರೆ ಹಾಗೂ ಮಾಡ್ಬೋದು. ಆದ್ರೆ ಹಸಿ ಖಾರ ಹಾಕಿದ್ರೆ ಟೇಸ್ಟ್ ಚಲೋ ಬರ್ತೈತಿ. ಈಗ ನೆಕ್ಸ್ಟ್ ಉಳ್ಳಾಗಡ್ಡಿ ಒಳಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ಕೆಂಪು ಖಾರ ಪುಡಿ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡೋದ್ರಿಂದ ಉಳ್ಳಾಗಡ್ಡಿ ಒಳಗಿಂದ ನೀರೆಲ್ಲ ಬಿಟ್ಕೊಂಡ್ಬಿಡ್ತೈತಿ. ಇದೇ ಟೈಮ್ ಒಳಗೆ ನೀವು ಬೇಕಾದ್ರೆ ಒಂಚೂರು ಅರ್ಶಿನದ ಪುಡಿನ ಹಾಕೋಬೋದು. ಅರ್ಶಿನದ ಪುಡಿ ಹಾಕೋದು ಮರ್ತೇನ್ರಿ ನಾನು, ಆಮೇಲೆ ಹಾಕ್ತೀನಿ. ನೋಡ್ರಿ, ಈ ಥರ ನೀರು ಬಿಡ್ತೈತಿದೆ. ಈಗ ನೆಕ್ಸ್ಟ್ ಇದ್ರೊಳಗೆ ಕರಿಬೇವು ಹಾಕ್ಕೊಳಕತ್ತೀನಿ. ಒಂದು ಎಸಳ್ನಷ್ಟು ತೊಗೊಂಡೇನಿ. ನಿಮ್ಮ ಹತ್ರ ಜಾಸ್ತಿ ಕರಿಬೇವು ಇತ್ತಂದ್ರೆ ನೀವು ಇನ್ನೂ ಸ್ವಲ್ಪ ಹಾಕ್ಬೋದು. ಕರಿಬೇವನ್ನ ಈ ಥರ ಸಣ್ಣಗೆ ಕಟ್ ಮಾಡಾಕ್ರಿ. ನೆಕ್ಸ್ಟ್ ಹಸಿ ಮೆಣಸಿನ್ಕಾಯಿ ಕುಟ್ಕೊಂಡಿದ್ದು ಅದನ್ನು ಹಾಕ್ಕೊಳಕತ್ತೀನಿ. ಸಣ್ಣಗೆ ಹೆಚ್ಕೊಂಡಿದ್ದ ಕೊತ್ತಂಬರಿ ಸೊಪ್ಪು, ಆಮೇಲೆ ಧನಿಯಾ ಕಾಳನ್ನು ಕುಟ್ಕೊಂಡಿದ್ನಲ್ಲ ಅದನ್ನು ಒಂದೂವರೆ ಸ್ಪೂನಷ್ಟು ಹಾಕೊಳಕತ್ತೇನೆ ರೀ, ಸಾಕಾಗ್ತೈತೆ ನನಗೆ. ಉಳ್ಳಾಗಡ್ಡಿ ಜಾಸ್ತಿ ಇತ್ತಂದ್ರೆ ನೀವು ಜಾಸ್ತಿ ಹಾಕೋರಿ. ನೆಕ್ಸ್ಟ್ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋತೇನೆ ಇದನ್ನು. ಸೊ ಇಷ್ಟು ಉಳ್ಳಾಗಡ್ಡಿ ಐತಂದ್ರೆ ನಾನು ಅಂದಾಜೊಳಗೆ ಒಂದು ಕಪ್ನಷ್ಟು ಕಡ್ಲಿ ಹಿಟ್ಟು ತೊಗೊಂಡೇನಿ. ಕಡ್ಲಿ ಹಿಟ್ಟನ್ನು ಸಾಣಿಸ್ಕೊಂಡು ತೊಗೋರಿ, ಯಾಕಂದ್ರೆ ಕಡ್ಲಿ ಹಿಟ್ಟು ಭಾಳ ಗಂಟು ಗಂಟು ಆಗ್ತೈತಿ. ನಾನು ಏನು ಮಾಡ್ತೇನೆ ಅಂದ್ರೆ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋತೇನೆ ರೀ, ಅಷ್ಟು ಒಮ್ಮೆ ಕಡ್ಲಿ ಹಿಟ್ಟು ಹಾಕೋದಿಲ್ಲ. ನೋಡಿರಿ, ಒಂದು ಸ್ವಲ್ಪ ಕಡ್ಲಿ ಹಿಟ್ಟು ಸೈಡ್ ಇಟ್ಕೋತೇನೆ, ಬೇಕಂದ್ರೆ ಮತ್ತೆ ಎಕ್ಸ್ಟ್ರಾ ಹಾಕೋತೇನೆ. ಈಗ ಇದ್ರೊಳಗೆ ನಾನು ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ kanda bajji ಮಸ್ತ್ ಕ್ರಿಸ್ಪಿ ಆಗ್ತಾವ್ರಿ. ಅಕ್ಕಿ ಹಿಟ್ಟು ಹಾಕೋದು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಅಕ್ಕಿ ಹಿಟ್ಟು ಹಾಕಿ ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡ್ಕೊರಿ. ಆಮೇಲೆ ನೋಡ್ರಿ, ಆಗೇಲ್ಲ ಅರ್ಶಿನದ ಪುಡಿ ಹಾಕೋದು ಮರ್ತೇನೆ ಅಂದಿದ್ನೆಲ್ಲ, ಈ ಟೈಮ್ ಒಳಗೆ ಹಾಕೊಳಕತ್ತೀನಿ. ಈಗ ನೆನಪು ಬಂತು ನನಗೆ ಅರ್ಶಿನದ ಪುಡಿ ಹಾಕ್ಬೇಕಂತಂದು.
ಈಗ ಇನ್ನೊಮ್ಮೆ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಒಂದು ನೆನ್ಪಿಟ್ಕೋರಿ, kanda bajji ಮಾಡುವಾಗ ಒಂದು ಸ್ವಲ್ಪ ನೀರು ಹಾಕಬಾರ್ದು, ಯಾಕಂದ್ರೆ ಉಳ್ಳಾಗಡ್ಡಿ ಒಳಗಿಂದ ನೀರನ್ನು ಇದಕ್ಕೆ ಸಫಿಷಿಯೆಂಟ್ ಆಗ್ತೈತಿ. ನೋಡ್ರಿ, ಉಳ್ಳಾಗಡ್ಡಿ ಹಿಂಗೆ ಕಾಣಕತ್ತಾವಲ್ಲ, ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕಾಗ್ತೈತಿ. ಸೊ ನಾನು ಒಂದು ಕಪ್ ಕಡ್ಲಿ ಹಿಟ್ಟೊಳಗೆ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೆ ಅಲ್ಲ, ಅಷ್ಟು ಕಡ್ಲಿ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಇದನ್ನೊಂಚೂರು ಟೇಸ್ಟ್ ನೋಡ್ರಿ, ಒಂದು ಸ್ವಲ್ಪ ಎಕ್ಸ್ಟ್ರಾ ಉಪ್ಪುದು ಏನಾರು ಬೇಕಂದ್ರೆ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ನೋಡ್ರಿ, ಇದೇ ಕನ್ಸಿಸ್ಟೆನ್ಸಿ ಒಳಗೆ ಇದನ್ನು ಕಲಸ್ಕೋಬೇಕಾಗ್ತೈತಿ. ಆಮೇಲೆ kanda bajji ಹಿಟ್ಟು ಕಲಸಿ ಭಾಳ ಹೊತ್ತವರೆಗೂ ಇಡಕ್ಕೆ ಹೋಗ್ಬೇಡ್ರಿ, ಒಂದು ಫೈವ್ ಮಿನಿಟ್ಸು ಇಡಬಾರ್ದ್ರಿ ಇದನ್ನ. ಆ್ಯಕ್ಚುಲಿ ಕಲಸಿದ ಕೂಡಲೇ ಇಮಿಡಿಯೇಟ್ ಫ್ರೈ ಮಾಡ್ಕೊಂಡ್ಬಿಡ್ಬೇಕು, ಯಾಕಂದ್ರೆ ಭಾಳ ಹೊತ್ತು ಮಟ್ಟ ಇಟ್ರಿ ಅಂತಂದ್ರೆ ಹಿಟ್ಟೆಲ್ಲ ಮೆತ್ತಗಾಗ್ಬಿಡ್ತೈತಿ, ಉಳ್ಳಾಗಡ್ಡಿ ಒಳಗಿಂದ ನೀರಿನ ಅಂಶ ಎಲ್ಲ ಬಿಡ್ತೈತಿ, ಹಿಟ್ಟು ಮೆತ್ತಗಾಗ್ಬಿಡ್ತೈತಿ, kanda bajji ಕ್ರಿಸ್ಪ್ ಆಗೋದಿಲ್ಲ, ಮೆತ್ತಗಾಗ್ಬಿಡ್ತಾವ್ರಿ. ಆಮೇಲೆ kanda bajji ಆಯಿಲ್ ಒಳಗೆ ಬಿಡುವಾಗ ಆಯಿಲ್ ಒಂಚೂರು ಬಿಸಿ ಇರಲಿ ರೀ. ಬಜ್ಜಿ ಆಯಿಲ್ ಒಳಗೆ ಬಿಟ್ಟು ಕೂಡಲೇ ಗ್ಯಾಸ್ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಬಿಟ್ರೆ ಮಸ್ತ್ ಕ್ರಿಸ್ಪಾಗಿ ಫ್ರೈ ಆಗ್ತವೆ. ನೋಡ್ರಿ, ಕಲರ್ ಎಷ್ಟು ಮಸ್ತ್ ಬಂದೈತಿ, ಅಷ್ಟು ಕ್ರಿಸ್ಪ್ ಆಗ್ಯಾವ್ರಿ ಇವು kanda bajji. ಇವು ನಾನು ಟಿಶ್ಯೂ ಪೇಪರ್ ಒಳಗೆ ತೆಗೆದ್ರೆ ಎಕ್ಸಸ್ ಆಯಿಲ್ ಇತ್ತಂದ್ರೆ ಟಿಶ್ಯೂ ಪೇಪರ್ ಎಲ್ಲ ಅಬ್ಸರ್ವ್ ಮಾಡ್ಕೋತೈತಿ. ಈ kanda bajji ಬಿಸಿ ಬಿಸಿ ತಿಂದ್ರೆ ನೋಡ್ರಿ ಮಸ್ತ್ ಮಜಾ ಇರ್ತೈತಿ. ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ರಿ ಅಂತಂದ್ರೆ ಒಂಚೂರು ಮೆತ್ತಗಾಗ್ತವೆ. ಆಮೇಲೆ ಆಲ್ರೆಡಿ ಅಕ್ಕಿ ಹಿಟ್ಟು ಹಾಕಿರ್ತೈತಲ್ಲ, ಭಾಳ ಏನು ಮೆತ್ತಗಾಗೋದಿಲ್ಲ, ಒಂದು ಸ್ವಲ್ಪ ಮೆತ್ತಗಾಗ್ತಾವೆ. ಆದ್ರೆ ಬಿಸಿ ಬಿಸಿ ತಿಂದಂಥ ಟೇಸ್ಟ್ ಆರಿದ ಕೂಡಲೇ ಬರೋದಿಲ್ಲ ರೀ. ಆಮೇಲೆ ಮನೆಯೊಳಗೆ ಏನಾರ ಪೂಜಾದು ಇದ್ದಾಗ ಈ ಥರ kanda bajji ಮಾಡಾಕತ್ತಿದ್ರಿ ಅಂತಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡುವಾಗ ಎಲ್ಲರಿಗೂ ಬಿಸಿ ಬಿಸಿದ ಒಮ್ಮೆ ಫ್ರೈ ಮಾಡ್ಕೊಡೋಕ್ಕಾಗೋದಿಲ್ಲ. ಆ ಟೈಮ್ನಾಗ ಏನು ಮಾಡ್ರಿ ಅಂತಂದ್ರೆ ಈ kanda bajjiನ ಹಾಫ್ ಫ್ರೈ ಮಾಡಿ ತೆಗೆದಿಟ್ಬಿಡ್ರಿ. ಅಂದ್ರೆ ಸ್ವಲ್ಪ ಈ ಥರ ಬಿಳಿ ಇದ್ದಾಗನ ಇವನ್ನ ಫ್ರೈ ಮಾಡಿ ತೆಗೆದಿಟ್ಬಿಡ್ರಿ. ಯಾವಾಗ ಊಟಕ್ಕೆ ಕುಂತಿರ್ತಾರಲ್ಲ ಅವಾಗ ಇನ್ನೊಮ್ಮೆ ಇವನ್ನ ಫ್ರೈ ಮಾಡಿಕೊಟ್ಬಿಡ್ರಿ. ಆ ಒಂತ್ರಿ ಮಸ್ತ್ ಕ್ರಿಸ್ಪ್ ಆಗ್ತವೆ, ಯಾಕಂದ್ರೆ ಡಬಲ್ ಫ್ರೈ ಮಾಡಿರ್ತೈತಲ್ಲ, ಭಾಳ ಚಲೋ ಕ್ರಿಸ್ಪ್ ಇರ್ತಾವೆ. ಸೊ ಇದೇ ಥರ kanda bajji ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ. ಇದ್ರ ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಂದ್ರೆ ನೀವು ಬೇಕಾರೆ ಗ್ರೀನ್ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದ್ರೆ ಚಾ ಜೊತೆನೇ ಇವ ಭಾಳ ಅಂದ್ರೆ ಭಾಳ ಚಲೋ ಟೇಸ್ಟ್ ಅನ್ನಿಸ್ತಾವ. ಆಮೇಲೆ ನನ್ಗಂತ್ರಿ ಈ kanda bajji ಜೊತೆ ಫ್ರೈ ಮಾಡಿದ ಹಸಿಮೆಣ್ಸಿನ್ಕಾಯಿ ಭಾಳ ಇಷ್ಟ ಆಗ್ತಾವ್ರಿ. ಸೊ ನಾನೊಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಳಕತ್ತೀನಿ. ಇದ್ರ ಜೊತೆನೇ ಒಂದಿಷ್ಟು ಕರ್ಬೇವನು ಫ್ರೈ ಮಾಡ್ಕೋತೀನಿ. kanda bajji ತಿನ್ನುವಾಗ ಈ ಥರ ಹಸಿಮೆಣ್ಸಿನ್ಕಾಯಿ ಕರ್ಬೇವು ಅದ್ರ ಜೊತೆ ತಿಂದ್ರೆ ಮಸ್ತ್ ಅನ್ನಿಸ್ತೈತಿ. ನೀವು ಚಹಾ ಅಂಗಡಿ ಒಳಗದು kanda bajji ಮಾಡ್ತಾರಲ್ರಿ, ಭಾಳ ಕ್ರಿಸ್ಪಿ ಇರ್ತಾವೆ. ನೀವು ಅನ್ಕೋಬೋದು ಹೆಂಗೆ ಮಾಡ್ತಾರೆ ಇವನ್ನ, ಈ ಥರ ಕ್ರಿಸ್ಪಿ ಹೆಂಗೆ ಇರ್ತೈತಿ ಅಂತ. ಏನಿಲ್ಲ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಕುಡ್ಸಿದ ಕೂಡಲೇ ಈ ಥರ ಕ್ರಿಸ್ಪಿ ಇರ್ತೈತಿ. ಹಿಟ್ಟು ಕಲಸಿ ಭಾಳ ಹೊತ್ತು ಮಟ್ಟ ಇಡಬಾರ್ದು, ಇಮಿಡಿಯೇಟ್ ಫ್ರೈ ಮಾಡಿದ್ರೆ ಕ್ರಿಸ್ಪಿನೆಸ್ ಹಾಗೆ ಇರ್ತೈತಿ. ಸೊ ನೋಡಿದ್ರಲ್ಲ, ಇದೇ ಥರ kanda bajji ನಿಮ್ಮ ಮನೆಯೊಳಗೆ ನೀವು ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ ಮತ್ತೆ ಹೆಂಗಾಗೈತಿ ಅಂತಂದ. ನನ್ನ ಚಾನಲ್ನ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವಿಡಿಯೋ ಈ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿರಿ. ಇನ್ನೊಂದು ಹೊಸ ರೆಸಿಪಿ ಜೊತೆ ನಿಮ್ಮನ್ನ ನಾನು ಭೇಟಿ ಆಗ್ತೀನಿ. ಹಾಂ, ಆಮೇಲೆ ನಿಮ್ಗೆ ಯಾವುದಾದ್ರೂ ಒಂದು ರೆಸಿಪಿನ ನನಗೆ ಸಜೆಸ್ಟ್ ಮಾಡೋದಿತ್ತಂದ್ರೆ ನೀವು ಕಮೆಂಟ್ ಬಾಕ್ಸ್ ಒಳಗೆ ನನಗೆ ಕಮೆಂಟ್ ಮಾಡ್ಬೋದು. ನಾನು ಆದಷ್ಟು ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನಲ್ ಒಳಗೆ ಓಲ್ಡ್ ರೆಸಿಪೀಸ್ ಭಾಳಷ್ಟು ಇದಾವೆ, ಒಮ್ಮೆ ಚೆಕ್ಔಟ್ ಮಾಡಿರಿ. Thank you so much. Bye bye.